ನಮಸ್ಕಾರ ಕರ್ನಾಟಕ. ಇವತ್ತು ನಾವು ಎಕ್ಸ್ಟೀರಿಯರ್ ವಾಲ್ ಟೆಕ್ಸ್ಚರ್ ಡಿಸೈನ್ ಮಾಡೋದಕ್ಕೆ ನಾವು ಬಂದಿದ್ವಿ ವಿಜಯನಗರ ಜಿಲ್ಲೆ ಹೂವಿನಹಡಗಲಿಗೆ. ಟೆಕ್ಸ್ಚರ್ ಮೆಟೀರಿಯಲ್ ಬ್ರ್ಯಾಂಡು ಅಂದರೆ ಬಿರ್ಲಾದಲ್ಲಿ ಮಾಡ್ತೀವಿ, ಏಷ್ಯನಲ್ಲೂ ಮಾಡ್ತೀವಿ, ಲೆನೋವಾದಲ್ಲಿ ಮಾಡ್ತೀವಿ, A1ನಲ್ಲಿ ಮಾಡ್ತೀವಿ, GVನಲ್ಲೂ ಮಾಡ್ತೀವಿ. ಇಷ್ಟು ಟೆಕ್ಸ್ಚರ್ ಡಿಸೈನ್ ಬ್ರ್ಯಾಂಡ್ಗಳು. ನಿಮಗೆ ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡಲ್ಲಿ ನಾವು ವರ್ಕ್ ಮಾಡಿಕೊಡ್ತೀವಿ. ನಿಮಗೆ ಎಕ್ಸ್ಟೀರಿಯರ್ ಟೆಕ್ಸ್ಚರ್ ಡಿಸೈನಲ್ಲಿ ಯಾವ ಯಾವ ಡಿಸೈನ್ಸ್ಗಳಿದೆ ಅಂದರೆ ಬಬಲ್ ಟೆಕ್ಸ್ಚರ್ ಇದೆ, ರೋಲರ್ ಟೆಕ್ಸ್ಚರ್ ಇದೆ, ಸ್ಕ್ರಾಚ್ ಟೆಕ್ಸ್ಚರ್ ಇದೆ. ರೋಲರ್ ಟೆಕ್ಸ್ಚರಲ್ಲಿ ನೂರಾರು ಡಿಸೈನ್ಗಳು ಬರುತ್ತೆ. ಬಬಲ್ ಟೆಕ್ಸ್ಚರಲ್ಲಿ ನಿಮಗೆ 2 ಡಿಸೈನ್ ಬರುತ್ತೆ. ಸ್ಕ್ರಾಚ್ ಟೆಕ್ಸ್ಚರ್ ಅಂತ ಬರುತ್ತೆ, ಅದರಲ್ಲಿ ನಿಮಗೆ 6 ಡಿಸೈನ್ ಮಾಡ್ಬೋದು. ಈ ಮನೆಗೆ ಸ್ಕ್ರಾಚ್ ಡಿಸೈನ್ ಸೆಲೆಕ್ಟ್ ಆಗಿದೆ. ಸ್ಕ್ರಾಚ್ ಡಿಸೈನಲ್ಲಿ ಪ್ಲಸ್ಸು, ರೈನ್ ಡ್ರಾಪು, ವರ್ಟಿಕಲ್ಲು, ಹಾರಿಜೆಂಟಲ್ಲು, ಜಿಗ್ ಜಗ್ ಅಂತ ಹೇಳಿದ್ನಲ್ಲ, ಅದರಲ್ಲಿ ವರ್ಟಿಕಲ್ ಟೆಕ್ಸ್ಚರ್ ಡಿಸೈನ್ನ ಆಯ್ಕೆ ಮಾಡಿದ್ದಾರೆ ಸರ್. ಸರ್ ನಮಗೆ ಏಷ್ಯನ್ ಕಂಪ್ನಿನಲ್ಲೇ ಟೆಕ್ಸ್ಚರ್ ಮಾಡ್ಬೇಕಂತ ಹೇಳಿದ್ರು. ಏಷ್ಯನ್ ಮೆಟೀರಿಯಲ್ಲು ಟೆಕ್ಸ್ಚರ್ ಮೆಟೀರಿಯಲ್ ತಂದು ನಾವು ವರ್ಕ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಫುಲ್ ಕಾಂಪೌಂಡು ಒಳಗಡೆ ಹೊರಗಡೆ ಎಲ್ಲ ಕಾಂಪೌಂಡನ್ನು ವರ್ಟಿಕಲ್ ಟೆಕ್ಸ್ಚರ್ ಡಿಸೈನ್ ಮಾಡ್ತಾಯಿದ್ದೀವಿ. ನೀವು ನೋಡ್ತಾ ಇದ್ದೀರಲ್ಲ, ಏಷ್ಯನ್ ಟೆಕ್ಸ್ಚರ್ ಮೆಟೀರಿಯಲಲ್ಲಿ ವರ್ಟಿಕಲ್ ಟೆಕ್ಸ್ಚರ್ ಡಿಸೈನ್ನ ನಾವು ಮಾಡ್ತಾಯಿದ್ದೀವಿ. ಈ ಮನೆಗೆ ಮತ್ತು ಕಾಂಪೌಂಡ್ಗೆ ವರ್ಟಿಕಲ್ ಟೆಕ್ಸ್ಚರ್ ಡಿಸೈನೇ ಸಾಕಪ್ಪ, ಬೇರೆ ಡಿಸೈನ್ ಯಾವುದು ಬೇಡ ಅಂತ ಸರ್ ಹೇಳಿದ್ರು. ಹಾಗಾಗಿ ಈ ಮನೆಗೆ ಮತ್ತು ಕಾಂಪೌಂಡ್ಗೆ ಎರಡೂ ಒಂದೇ ಡಿಸೈನು, ವರ್ಟಿಕಲ್ ಟೆಕ್ಸ್ಚರ್ ಡಿಸೈನ್ ನಾವು ಮಾಡ್ತಾಯಿದ್ದೀವಿ. ಏಷ್ಯನ್ ಟೆಕ್ಸ್ಚರ್ ಪೇಸ್ಟ್ ಮೆಟೀರಿಯಲಲ್ಲಿ ಯಾರೇ ಡಿಸೈನ್ ಮಾಡಿದ್ರು ಕೂಡ ಈ ಥರ ಟಾರ್ಪಲ್ ಹಾಕ್ಕೊಂಡು ನೀಟಾಗಿ ಸೇಫ್ಟಿಯಾಗಿ ಕೆಲಸ ಮಾಡಬೇಕು. ನಾವು ಸೇಫ್ಟಿಯಾಗಿ ಟಾರ್ಪಲ್ ಇಟ್ಕೊಳ್ದಿರೋ ಕೆಲಸ ಮಾಡಿದ್ವಿ ಅಂದರೆ ಅದು 5ರಿಂದ 6 ಅವರ್ ಆಗಿರಲಿ, ಮಳೆ ಬಂದರೆ ಏಷ್ಯನಲ್ಲಿ ಪೇಸ್ಟ್ ಮೆಟೀರಿಯಲ್ ಇರೋಲ್ಲ. ನಾವು ಮಾಡಿರೋಂಥ ಎಕ್ಸ್ಟೀರಿಯರ್ ಟೆಕ್ಸ್ಚರ್ ಡಿಸೈನ್ಗೆ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ಮಳೆಗಾಲದಲ್ಲಿ ನಾವು ಎಕ್ಸ್ಟೀರಿಯರ್ ವಾಲ್ ಟೆಕ್ಸ್ಚರ್ ಡಿಸೈನ್ ಮಾಡಬೇಕು ಅಂದಾಗ ನಾವು ಪೇಸ್ಟ್ ಮೆಟೀರಿಯಲ್ನೇ ಯೂಸ್ ಮಾಡಲಿ, ಇಲ್ಲ ಪೌಡ್ರ್ ಬೇಸ್ನೇ ಯೂಸ್ ಮಾಡಲಿ, ಯಾವುದೇ ಮೆಟೀರಿಯಲ್ನ ನಾವು ಯೂಸ್ ಮಾಡ್ತಾಯಿದ್ರು ಟಾರ್ಪಲ್ ಇಟ್ಕೊಂಡು ಸೇಫ್ಟಿಯಿಂದ ಕೆಲಸ ಮಾಡಿದ್ರೆ ಒಳ್ಳೆಯದು. ಯಾರಿಗಾದರೂ ಎಕ್ಸ್ಟೀರಿಯರ್ ಟೆಕ್ಸ್ಚರ್ ಡಿಸೈನ್ ಬೇಕು ಅಂದರೆ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ನಂಬರ್ 8105939912. ನಿಮ್ಮ ಮನೆ ಹಳೇದೇ ಆಗಿರಲಿ ಹೊಸದೇ ಆಗಿರಲಿ, ಹಳೆ ಮನೆಗೂ ಟೆಕ್ಸ್ಚರ್ ಮಾಡ್ಬೋದು, ಹೊಸ ಮನೆಗೂ ಕೂಡ ಟೆಕ್ಸ್ಚರ್ನ ಮಾಡ್ಬೋದು. ಈ ನಮ್ಮ ವೀಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ. ನಮ್ಮ ವರ್ಕು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಪೇಜ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ತೆ, thank you.